Hello friends, welcome back to my YouTube channel. ಇವತ್ತಿನ ವಿಡಿಯೋ ಒಳಗೆ ನೋಡ್ರಿ, ನಿಮ್ಮೆಲ್ಲರ ಜೊತೆನೂ ನಾನು ನನ್ನ ಮುದ್ದು ಮಗಳ ನಾಮಕರಣದ ವಿಡಿಯೋನ ಶೇರ್ ಮಾಡ್ಕೊಳತ್ತೀನಿ. ಮಗಳಂದ್ರೆ ಯಾರು ಕನ್ಫ್ಯೂಷನ್ ಆಗಬೇಡ್ರಿ, ನನಗಿರೋದು ಒಬ್ಬನೇ ಮಗ. ಸೊ ನನ್ನ ಮೈದ್ನನ ಮಗಳದ್ ನೋಡ್ರಿ. ಮೈದ್ನ ಅಂದ್ರೆ ನಮ್ಮ ಮನೆಯವ್ರ ಸ್ವಂತ ತಮ್ಮ ನೋಡ್ರಿ. ಆಲ್ಮೋಸ್ಟ್ ಮೊದಲಿನ ವ್ಲಾಗ್ಸ್ ನೋಡೋರ್ಗೆ ಎಲ್ಲರಿಗೂ ಗೊತ್ತೈತಿ, ಹೊಸ ವ್ಯೂವರ್ಸಿಗೆ ಗೊತ್ತಿರಲ್ಲ, ಸೊ ಅವರಿಗಾಗಿ ಹೇಳಾಕತ್ತೀನಿ. ನಮ್ಮ ಮನೆಯವರು ತಮ್ಮನ ಮಗಳದ್ದು ನಾಮಕರಣ ಐತಿ ನೋಡ್ರಿ, ಅಂದ್ರೆ ನನ್ನ ಮೈದ್ನನ ಮಗಳದು. ಸೊ ನಮ್ಮ ನೆಗಣಿ ನೋಡ್ರಿ, ಅಲ್ಲಿ ಪಾಪುನ ಹೊತ್ಕೊಂಡು ಕುಂತಾಳ. ಸೊ ನಮ್ಮ ನೆಗಣಿ ನೋಡ್ರಿ ಪವಿತ್ರ, ಆಲ್ಮೋಸ್ಟ್ ಆಕಿನ ಕುಪ್ಸದ ವಿಡಿಯೋದೆಲ್ಲ ಶೇರ್ ಮಾಡ್ಕೊಂಡಿನಿ. ಸೊ ಇವತ್ತು ಅಕ್ಕಿಂದೆ ಪವಿತ್ರನ ಮಗಳದು ನಾಮಕರಣ ಐತ್ರಿ, ಅಂದ್ರೆ ಹೆಸರಿಡು ಕಾರ್ಯಕ್ರಮ ಐತಿ. ಹಾಗಾಗಿ ನಾವಿವತ್ತು ಎಲ್ಲರೂ ಸೇರಿ ಗಾಡಿ ತೊಗೊಂಬಂದೀವಿ. ಎರಡು ಗಾಡಿ ತೊಗೊಂಡು, ಒಂದು ಕ್ರೂಸರ್ ಅಂತೀವಲ್ಲ ಅದು, ಆಮೇಲೆ ಒಂದು ಕಾರ್ ತೊಗೊಂಡು ಬಂದೀವಿ ನೋಡ್ರಿ. ಆ್ಯಕ್ಚುಲಿ ತವ್ರ ಮನೆಗೆ ಹೆಸರು ಹಿಡ್ದಿರ್ತದ. ಸೊ ಹಾಗಾಗಿ ನಾವು ನಮ್ಮೂರಿಂದ ಅವ್ರ ಊರಿಗೆ ಬಂದೀವಿ. ಅಡಿಹುಡಿ ಅಂತ ಹೇಳಿ ಜಮಖಂಡಿ ಹತ್ರ ಐತಿ ಅದು ಒಂದು ಊರ ಅಡಿಹುಡಿ ಅಂತ. ಸೊ ಆ ಊರಿಗೆ ಬಂದೀವಿ ನೋಡ್ರಿ. ಬರ್ರಿ, ಇವತ್ತಿನ ದಿನ ಯಾವ ರೀತಿಯಾಗಿ ನಾಮಕರಣ ಮಾಡ್ತಾರ, ಏನಂತ ಹೆಸರು ಇಡ್ತೀವಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದಕ್ಕಾಗಿ ಸ್ಕಿಪ್ ಮಾಡಲಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟಾಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬ್ಯಾಡ್ರಿ. ಈ ಹೆಸರಿಡೋ ಕಾರ್ಯಕ್ರಮ ನೋಡ್ರಿ ದೀಡ್ ತಿಂಗಳ ಒಳಗೆ ಇಟ್ಕೊಂಡಿದ್ರು, ಸವಾ ತಿಂಗಳು ಅಂತಾರ. ಅಂದ್ರೆ ಒಂದು ಮಂತ್ ಆಗಿ ಒಂದು ಹದಿನೈದು ದಿವ್ಸಕ್ಕೆ ಅದು ಇಟ್ಕೊಂಡಿದ್ರು ನೋಡ್ರಿ. ಆ್ಯಕ್ಚುಲಿ ಇಟ್ಕೊಳ್ಳೋರು ಹದಿಮೂರು ದಿವ್ಸಿಗೆ, ಇಪ್ಪತ್ತೊಂದು ದಿವ್ಸಿಗೆ ಈ ಥರನೂ ಇಟ್ಕೋತಾರೆ. ಇವರು ಒಂದು ಸ್ವಲ್ಪ ಪಾಪು ದೊಡ್ಡದಾಗ್ಲಿ ಅಂತ ಹೇಳಿ ಬಿಟ್ಟಿದ್ರು, ಈಗ ಇಟ್ಕೊಂಡಾರ. ಇವರು ಸೋದರತ್ತಿಗಳು ನೋಡ್ರಿ ಹೆಸರು ಇಡಾಕತ್ತಾರ. ನಮ್ಮ ಕಡೆ ಎಲ್ಲ ಉತ್ತರ ಕರ್ನಾಟಕ ಸ್ಪೆಷಲಿ ಎಲ್ಲರೂ ಹೆಸರು ಹಿಡಿದು ಪಾಪುಗಳಿಗೆ, ಗಂಡು ಪಾಪು ಯಾಕಾಗಲಿ ಹೆಣ್ಣು ಪಾಪು ಆಗಲಿ ಇಬ್ಬರಿಗೆ ಹೆಸರು ಹಿಡಿದು ಸೋದರತ್ತಿಗಳು ಆಗೋರೇ ಇಡ್ತಾರೆ ನೋಡ್ರಿ. ಸೊ ಈಗ ಸೋದರತ್ತಿ ಆಗೋರು ಇಡಾಕತ್ತಾರ. ವರ್ಷಕ್ಕ ಆಮೇಲೆ ಅಶ್ವಿನಕ್ಕ ಇಡಾಕತ್ತಾರ ನೋಡ್ರಿ ಹೆಸರು. ಸೊ ಸ್ಕಿಪ್ ಮಾಡಲಾರ್ದ ವಿಡಿಯೋ ನೋಡ್ರಿ, ಹೆಸರು ಏನು ಇಟ್ಟೈತಿ ಅಂತ ನಿಮಗೂ ಗೊತ್ತಾಗ್ತದ. ಈ ಫಂಕ್ಷನ್ ನೋಡ್ರಿ ತವ್ರ ಮನೆ ಕಡೆದವರೇ ಮಾಡೋರು ಇರ್ ಮಾಡೋದಿರ್ತದ. ಅಂದ್ರೆ ಡೆಲಿವರಿಯಾಗ ಅಲ್ಲೇ ಇರ್ತಾರಲ್ಲ, ಒಮ್ಮೆ ಐದು ತಿಂಗಳಿಗೆ ಅಥವಾ ಏಳು ತಿಂಗಳಿಗೆ ಈ ಥರ ಕರ್ಕೊಂಬರ್ತಾರೆ ರೀ ತವ್ರ ಮನೆಗೆ ಕರ್ಕೊ ತವ್ರ ಮನೆಯಿಂದ ಗಂಡನ ಮನೆಗೆ. ಸೊ ಅವರು ಅವ್ರಿಗೆ ಯಾವಾಗ ಅನುಕೂಲ ಆಗ್ತದೆ ನೋಡ್ರಿ ಅವಾಗ ಹೆಸರು ಇಟ್ಕೋತಾರೆ ತವ್ರ ಮನೆ ಕಡೆದವರು. ಈಗ ಪವಿತ್ರಾಗ ದೀಡ್ ತಿಂಗಳೊಳಗೆ ಪವಿತ್ರನ ಮಗಳಿಗೆ ಹೆಸರು ಇಡಾಕತ್ತಾರ ಈಗ. ಆ್ಯಂಡ್ ಮತ್ತು ನಮ್ಮ ಕಡೆ ಏನಂದ್ರೆ ಒಬ್ಬೊಬ್ಬರು ತವ್ರ ಮನ್ಯಾಗ ಹೆಸರು ಇಟ್ಕೊಂಡು ಆಮೇಲೆ ಗಂಡನ ಮನೆಗೆ ಬಂದ ಮೇಲೂ ತೊಟ್ಲ ಹಾಕ್ತಾರೆ, ಹೆಸರು ಇಡ್ತಾರೆ ತೊಟ್ಲ ಹಾಕಿ. ಬಟ್ ನಮ್ಮ ಕಡೆ ಆ ಪದ್ಧತಿ ಇಲ್ಲ ನೋಡ್ರಿ, ಯಾವಾಗೂ ನಮ್ಮ ಕಡೆ ಯಾರೂ ಮಾಡಿಲ್ಲ ಹಂಗೆ. ಈವನ್ ನನ್ನ ಮಗಂದು ಕೂಡ ಇಲ್ಲಿ ತ ಗಂಡನ ಮನೆಗೆ ಬಂದ್ಮೇಲೆ ತೊಟ್ಲ ಹಾಕಿಲ್ಲ. ಅದಕ್ಕಂಥೇಳಿ ತವ್ರ ಮನ್ಯಾಗೆ ಗ್ರ್ಯಾಂಡಾಗಿ ತೊಟ್ಲ ಹಾಕ್ಬಿಡ್ತಾರೆ ನೋಡ್ರಿ. ಸೊ ನಮಗೂ ಹಾಗೆ ಪದ್ಧತಿ ಇಲ್ಲ ತನನೇ ನಾವು ಫುಲ್ ಗ್ರ್ಯಾಂಡಾಗಿ ನಮ್ಮ ಮಮ್ಮಿ ನಮ್ಮ ತವ್ರ ಮನೆ ಒಳಗೆ ಮಾಡಿದ್ರು. ಇದು ಒಂಥರ ಖುಷಿ ನೋಡ್ರಿ ಹೆಸರು ಇಡೋದು ಪಾಪುಗ. ಇದನ್ನು ಅಷ್ಟೇ ನಾವು ಮರೀಲಾಗ್ಲಾರ್ದಂಥ ದಿನ ಇದು ನಮಗೆಲ್ಲರಿಗೂ. ಸೊ ಪಾಪುಗೆ ಹೆಸರು ಇಡೋದಂದ್ರೆ ಇದೇ ಹೆಸರು ನೋಡ್ರಿ ಕಡಿತನ ಉಳಿಯೋದು. ಹಾಗಾಗಿ ಎಷ್ಟು ಗ್ರ್ಯಾಂಡಾಗಿ ನಾವು ಈ ನಾಮಕರಣ ಮಾಡ್ತೀವಲ್ಲ ಅಷ್ಟೊಂದು ನಮ್ಗೆ ನೆನಪು ಉಳಿತದಂತ ಹೇಳ್ಬೋದು. ಹಾಗಾಗಿ ನಾನು ಈ ವಿಡಿಯೋನ ನೆನಪು ಸಲುವಾಗಿ ಮಾಡ್ಕೊಂಡೀನಿ. ಹೆಂಗೆ ಅನಿಸ್ತು ವಿಡಿಯೋ ಅನ್ನೋದನ್ನು ಹೇಳ್ರಿ. ಬರ್ರಿ ಈಗ ಹೆಸರು ಇಡ್ತಾರ ನೋಡೋನು ಯಾವ ರೀತಿ ಹೆಸರು ಇಡ್ತಾರತ್ತ.
ವರ್ಷ ಈ ಕಡೆ.
ನೀ ಯಾರ್ ನಿಂದ್ರಿ ಕೊಟ್ಟು.
ಎಲ್ ಬಾಪಿನಿ ಎಲ್ ಬಾ.
ಪಹಲೆ ರಾಮ್ಗ್ಯಾ ಸಗಮ ನಾವ್
ನಿಮ್ ತಂಗಿ, ಏ ನಿಮ್ ತಂಗಿಗೆ ನೋಡಲ್ಲಿ ಎತ್ಕೊಂಡಾರ ನಿಮ್ ತಂಗಿಗೆ.
ಕರೆಕ್ಟ್ ಮ್ಯಾಗಿಂದ ಕೊಡು. ರಾಮ್ಗ್ಯಾ ಲಕ್ಷ್ಮಿ ತಗೋ, ಸರಸ್ವತಿ ಕೊಡು ಅನು.
ಏನ್ ಹೆಸರು ಹೇಳ್ರಿ, ಹೆಸರುಗಳು ಹೇಳ್ರಿ ಏನೇನು. ಅಲ್ಲಿ ಸಾವಕಾಶ ತಳಗಿದು. ಏನನ್ರಿ ದೇವಾಚೆ ನಾವನ್ರಿ.
ರಾಮ್ಗ್ಯಾ ಲಕ್ಷ್ಮಣ ದ್ಯಾಮನ.
ಲಕ್ಷ್ಮಣ್ಗೆ ಬಡಿಸಿರುವ ಮ್ಯಾಲ ನಮ್ಮ ಮಗಳಿಗೆ.
ಭೀಮ್ ದ್ಯಾ
ಮುಂದೆ ಹೇಳೋದಾಗ ಅದಕ್ಕೆ ಸೌಂಡ್ ಹೇಳ್ಬೇಕಲ್ಲ ಮತ್ತೆ.
ಭೀಮ್ ಭೀಮ್ ದ್ಯಾ ಸಹದೇವ್ ದೋನಳಕರ ಪುರ.
ಬಾಜುರ್ಗ್ಯಾ ಬಾಜುರ್ ತಿಕ್ಕಲ್ಲ
ಸಾಕು ಎರಡು ಅದು ಸಾಕು. ಇಬ್ರು ಕೈ ಹಿಡೀರಿ. ಖಂಡೋಬಾ ದ್ಯಾ ಮಂಟ್ಲ ದೇವತ ಖರ್ಚ ದೇವ.
ಹಾ, ಅಲ್ಲೈತ್ರಿ.
ಹ್ಮ್ ನಾವ್ ಸಾಂಗ ನಾವ್ ಅದೂರಿ ಮಂತ
ಹ್ಮ್ ಹೆಸರು ಏನ್ ಹೇಳ? ಫಸ್ಟ್ ಹೆಸರು ಅಮ್ಮಮ್ಮನ ಹೆಸರು ಇಡ್ಬೇಕೇನ್ ನಿಮ್ ದೇವ್ರದ್ದು? ನಿಮ್ಮ ಮನೆ ದೇವ್ರ ಹೆಸರು ಅನ್ರಿ ಫಸ್ಟ್. ಇನ್ನು ಹಾಕ್ತೀನಲ್ರಿ ಬಗಲ.
ಇಬ್ರು ಕೂಡ ತೆಳಗ ಹಾಕ.
ಇಬ್ರು ಕೂಡ ಹಾಕ್ರಿ.
ಇಬ್ರು ಕೂಡ ಹಾಕ್ರಿ.
ಹೊಡ್ರಿ ಒಂದ್ ಫೋಟೋ ಹೊಡ್ರಿ. ನೀನು ಬಗ್ದೇನ ಹೊಂಟೆ ಹಿಡಿ ಅಪ್ಪಿ ಬಾಲ.
ಏ ಹೊಡಿಲಕ್ಕ ಏ ಇನ್ನ ಈ ಕಡೆ ಆರಾಧ್ಯ ನೀವು ಅಲ್ಲಿದಿ ವೇದ.
ಅಂಗಿ ಕಾಣಿಸಲ್ದ ಓತಿ. ಅಕ್ಕಿ ಕಾಣ್ತಲ್ರಿ.
ಏ ಬರ್ತಾರ ನಿಮಗ.
ಹಾ
ಏ ಹಾಡ ಹಾಡಬೇಕಲ್ಲ ಕಾಸಲ್ಲಿ ಅವ್ರಿಗೆ ಯಾರಿಗಾರ.
ಸುರೇಖಾತ ಹೊಡ್ಯಾಕ.
ಆಯ್ ಚಿಡ್ಕೆ ನೋಡಿ.
ಅಲ್ಲಿ ಹೋಗ್ಬೇಕು, ಕುರ್ಚಿ ಮ್ಯಾಗ ಹೋಗಿ.
ಮೊಮ್ಮಗಳು ಹುಟ್ಟ್ಯಾಳ ಈಗ ಶಾಂತಬಾಯಿ
ಎಲ್ಲ ದೇವ್ರ ಹೆಸರು ಆಯಿ ಹೆಸರು ಒಂದು ಆಮೇಲೆ ಆಯಿ ಹೆಸರು ಒಂದು ಆಮೇಲೆ
ಒಂದ. ಹಾ, ಅದೇ.
ದೇವ್ರದ ಐದು ಐತ್ರಿ, ಆಮೇಲೆ ಆಯಿ ಹೆಸರು.
ಹಾ, ಈಗ ಹುಟ್ಟ್ಯಾಳ ಅಂದ್ರ ಆಯ್ತು. ಆ ದಾದಾ ಮನಿ ಇರ್ಲಿ ಅಲ್ಲಿ ಆಯಿ.
ಏ ಕರಿ ಹೆಸರು ಕರ್ದ ಆಯಿ ಹೆಸರು ಅಂತ ಕರೀರಿ. ಶಾಂತಾಬಾಯಿ.
ಏಯ್, ಹೆಸರುಗಳು ಹೇಳ್ರಿ ಎಲ್ಲ ಗಪ್ಪ ಕೂತ್ರ.
ಹಾ, ಇಲ್ಲ, ಆಕಿ ಹೆಸರು ಹೇಳ್ರಿ.
ಮುಂದಿನ ಹೆಸರು ಯಾವ ಇಡವ ಇಡಲ್ರಿ.
ನೀವು ಹಾಡು ಹೇಳ್ರಿ, ಮೊಮ್ಮಗಳ ಮುಂದೆ ಹೇಳ್ತಾಳ.
ಮೂರ್ನಾಲ್ಕು ಅಂದಿರಲ್ಲ, ಅವೆಲ್ಲ ಈಗ ಇಡ್ಬೇಕು.
ಬೆಳ್ಳಿಯ ಎಳಿದಾರ ಸಿಂಗಾರ ಶ್ರೀಕೃಷ್ಣನ ಚಂದಾಗಿ ತೂಗಿರೆ ಜೋ, ಶ್ರೀಕೃಷ್ಣಗ ಚಂದಾಗಿ ತೊಡಿಸಿರೆ ಜೋ ಜೋ.
ಶೃಂಗಾರ ಶ್ರೀಕೃಷ್ಣಗೆ ಚಂದಾಗಿ ತೊಡಿಸಿರೆ ಜೋ ಜೋ.
ಹಸರಂಗಿ ಹಾಲ್ಗಡಗ ಕುಸುರಿನ ಕೊಂಚಿಗೆ, ಹಸರಂಗಿ ಹಾಲ್ಗಡಗ ಕುಸುರಿನ ಕೊಂಚಿಗೆ, ಸಿಂಗಾರ ಶ್ರೀಕೃಷ್ಣಗ ಚಂದಾಗಿ ತೊಡಿಸಿರೆ ಜೋ
ಶೃಂಗಾರ ಶ್ರೀಕೃಷ್ಣನ ಚಂದಾಗಿ ತೂಗಿರೆ ಜೋ ಜೋ.
ಸ್ವಾದರತ್ತಿನ ಕರೆದು ಸೇರು ಬಂಗಾರ ಹಾಕಿ, ಸ್ವಾದರತ್ತಿನ ಕರೆದು ಸೇರು ಬಂಗಾರ ಹಾಕಿ, ಸಿಂಗಾರ ಶ್ರೀ ಕೃಷ್ಣಗ ಚಂದಾಗಿ ಹೆಸರಿಡಿರೆ ಜೋ ಜೋ.
ಅನ್ನಕತ್ರಿ ಹಾಕಲ್ಲ ಶೃಂಗಾರ ಶ್ರೀಕೃಷ್ಣಗೆ ಚಂದಾಗಿ ಹೆಸರಿಡಿರಿ ಜೋ ಜೋ.
ಸ್ವಾದರತ್ತಿನ ಕರೆದು ಸೇರು ಬಂಗಾರ ಹಾಕಿ, ಸ್ವಾದರತ್ತಿನ ಕರೆದು ಸೇರು ಬಂಗಾರ ಹಾಕಿ,
ಶೃಂಗಾರ ಶ್ರೀಕೃಷ್ಣಗೆ ಚಂದಾಗಿ ತೂಗಿರೆ ಜೋ ಜೋ.
ಸಿಂಗಾರ ಶ್ರೀ ಕೃಷ್ಣಗ ಚಂದಾಗಿ ತೂಗಿರೆ ಜೋ ಜೋ.
ಶೃಂಗಾರ ಶ್ರೀಕೃಷ್ಣಗೆ ಚಂದಾಗಿ ತೂಗಿರೆ ಜೋ ಜೋ.
ನಮ್ಮ ತಾಯಿಗಾರುತಿ ಬೆಳಗುವೆನು. ಮೂರು ಹೊತ್ತಿನ ಪೂಜೆ ಮುಡಿಗೆ ಮಲ್ಲಿಗೆ ದಂಡಿ, ಮೂರು ಹೊತ್ತಿನ ಪೂಜೆ ಮುಡಿಗೆ ಮಲ್ಲಿಗೆ ದಂಡಿ, ಬಂದ ಕಂಟಕವೆಲ್ಲ ಬಯಲು ಮಾಡುವ ತಾಯಿಗಾರುತಿ ಬೆಳಗುವೆನು. ದಾನಮ್ಮ ತಾಯಿಗಾರುತಿ ಬೆಳಗುವೆನು.
ದಾನಮ್ಮ ತಾಯಿಗಾರತಿ ಬೆಳಗುವೆನು.
ಉಡಿಯಕ್ಕಿ ಸಾಮಾನು ಬಡಿರುವ ನೆಲ್ಲಕ್ಕಿ, ಉಡಿಯಕ್ಕಿ ಸಾಮಾನು ಬಗಡಿರು ನೆಲ್ಲಕ್ಕಿ, ವಾಲಿ ತೋಡೊಳಂದಿಟ್ಟು ಊದ ಕರ್ಪೂರ ಹಚ್ಚಿ ಆರುತಿ ಬೆಳಗುವೆನು. ದಾನಮ್ಮ ತಾಯಿಗಾರು ತಾಯಿಗೆ ಆರುತಿ ಬೆಳಗುವೆನು.
ಅದರ ಮ್ಯಾಗ ಹಾಕ.
ದಾನಮ್ಮ ತಾಯಿಗಾರುತಿ ಬೆಳಗುವೆನು.
ದಾನಮ್ಮ ತಾಯಿ ಆರುತಿ ಬೆಳಗುವೆನು.
ದೇಶಕ್ಕೆ ದಿಕವಾದ ವಾಸುಳ್ಳ ಗುಡ್ಡಾಪುರ, ದೇಶಕ್ಕೆ ದಿಕವಾದ ವಾಸುಳ್ಳ ಗುಡ್ಡಾಪುರ, ಸೋಮಲಿಂಗನ ಸತಿ ದಾನಮ್ಮ ತಾಯಿಗಾರುತಿ ಬೆಳಗುವೆನು.
ಹುಡುಗಿ ಮಾಡಿದ್
ದಾನಮ್ಮ ತಾಯಿಗಾರುತಿ ಬೆಳಗುವೆನು.
ನಿಂದ ಹೆಸರಿರ್ತಾರ ನಮ್ಮಲ್ಲೆಲ್ಲ.
ವಜ್ಜೆ ಆಗ್ಯದ ಹಳಗದ ಹಳಗ ಅನ್ಬೇಕಕ್ಕಿ.
ಅಜ್ಜ ಇಟ್ಟನ್ ಹಗರ ಆಗ್ಯದ ಅಂತ ಕೇಳ್ತಾರ, ನಮಗೆ ಏನಂತ ಅನ್ಬೇಕದು?
ಹೇಳ್ರಿ ಹಳಗ ವಜ್ಜೆ ಆಗ್ಯದನ ಅಂತ ಇವ್ರು ಕೇಳ್ತಾರ, ಇಲ್ಲ ಹಳಗದ ಅಂತ ಹೇಳ್ಬೇಕಕ್ಕಿ.
ಹಗರ ಅಂತ ಅಂತ ಹೇಳ್ಬೇಕು.
ಹಗರ
ಹಗರ ಹಗರ.
ಇದ ಅದ ಅನ್ನೋದು ವಜ್ಜೆ ಆಗ್ಯದನ ಅಂತ ಕೇಳ್ತಾರ ಇವ್ರು, ಹಗರ ಆಗ್ಯದ ಅಂತ ಅವ್ರು.
ಅದೇ ಐ ಹ್ಮ್.
ಹಗರ ಹಗರ ಅಲ್ರಿ,
ಎರಡ್ ಸರಿ ಮಾಡ್ರಿ.
ಹಾ, ಎರಡ್ ಸತಿ ಮಾಡಿದ್ರಿ.
ಹಾ, ಆಯ್ತು, ಇಟ್ಬಿಡ್ರಿ.
ಇದು ಒಂದ್ ಸ್ವಲ್ಪ ಮುರಿದ್ ಕೊಡ್ಬೇಕಲ್ಲ ತಿನ್ನಾಕ ಯಾರಿಗೆ?
ಹಾ, ಕೊಟ್ಟು ಮುರಿದು ಇವು ಹುಡುಗರಿಗೆ ಕೊಡ್ಬೇಕ, ಅಕ್ಕಿಗೆಲ್ಲ.
ಇವ್ರಿಗೇನ? ಸೋನಾಲಿಗೆ ಕೊಡು.
ಅವ್ರಿಗೆ ಕೊಡ್ರಿ, ಇಬ್ರಿಗೆ ಕೊಡ್ರಿ, ಅವ್ರ ಇಬ್ರಿಗೆ.
ವಿಡಿಯೋ.
ಸೊ ಫ್ರೆಂಡ್ಸ್ ನೋಡ್ರಿ, ಫೈನಲಿ ಪಾಪುಗೆ ಹೆಸರಿಟ್ರು. ಮೊದಲನೇದಾಗಿ ಮನೆ ದೇವ್ರ ಹೆಸರು ಇಡ್ತಾರೆ ನೋಡ್ರಿ, ಹೆಣ್ಣು ದೇವ್ರದ್ದು ಆಮೇಲೆ ಗಂಡ ದೇವ್ರದ್ದು ಹೆಸರುಗಳಿಟ್ಟು ಅದಾಗನ ನೆಕ್ಸ್ಟ್ ನಮ್ಮ ಮನ್ಯಾಗ ಯಾರು ಹಿರಿಯರು ತೀರ್ಕೊಂಡಿರ್ತಾರಲ್ಲ ಅವ್ರದ್ದು ಹೆಸರು ಇಡ್ತಾರೆ. ಒಂದು ಐದು ಹೆಸರು ಇಡ್ತಾರೆ ಈ ಥರ ಇಟ್ಟು ಆಮೇಲೆ ನೆಕ್ಸ್ಟ್ ಕರಿ ಹೆಸರು ಅಂತಾರೆ. ಸೊ ಹೆಸರು ಏನು ಇಟ್ಟಾರಂತ ಹೇಳಿ ಆ್ಯಕ್ಚುಲಿ ವಿಡಿಯೋ ಒಳಗೆ ಅದು ಕ್ಯಾಪ್ಚರೇ ಆಗಿಲ್ಲ ನೋಡ್ರಿ. ವಿಡಿಯೋ ಯಾರು ಮಾಡತ್ತಿದ್ರೆ ನನಗೂ ಗೊತ್ತಿಲ್ಲ ಅಷ್ಟು. ಸೊ ಮೇನ್ ಹೆಸರಿಟ್ಟಿದ್ದೇ ಅದ್ರೊಳಗೆ ಕ್ಯಾಪ್ಚರ್ ಆಗಿಲ್ಲ, ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ಇದ್ದು ಅವಷ್ಟೇ ಹಾಕೀನಿ. ಆ ಪಾಪನ ಹೆಸರು ನೋಡ್ರಿ, ಅಲ್ಲಿ ಬೋರ್ಡ್ ಓಪನ್ ಮಾಡಿದ್ದು ಮತ್ತು ಅಲ್ಲಿ ಹೆಸರಿಟ್ಟಿದ್ದು ಏನಂದ್ರೆ ಸಾಧ್ವಿ ಅಂತೇಳಿ ಇಟ್ಟಾರ ನೋಡ್ರಿ. ಇಟ್ಟಿದ್ರು ಸಾಧ್ವಿ ಅಂಥೇಳಿ, ಬಟ್ ಅದು ಕಾರಣಾಂತರಗಳಿಂದ ಚೇಂಜ್ ಮಾಡ್ಯಾರ ಈಗ ಹೆಸರು ಒಂದು ಎರಡು ಮೂರು ದಿನ ಆಗಾನ. ಸಾಧ್ವಿನೂ ಚಲೋ ಇತ್ತು, ಬಟ್ ಎಲ್ಲರೂ ಯಾರು ಕೇಳಿದವ್ರಿಗೆ ಎಲ್ಲರೂ ಬೇರೆ ಇಡ್ರಿ ಅಂತ ಅನ್ನಕತ್ತಿದ್ರು. ಅಂದ್ರೆ ಒಂದು ಕರೆ ಅಷ್ಟೊಂದು ಕರೆಕ್ಟ್ ಅರ್ಥ ಕೊಡಂಗಿಲ್ಲ ಅದು, ಹಾಗಾಗಿ ಸಾಧ್ವಿ ಬ್ಯಾಡ ಅಂದರು. ಸೊ ಹಾಗಾಗಿ ಸಾಧ್ವಿ ಬದಲಿ ಏನಂದ್ರೆ ಶ್ರೀಜಾ ಅಂತ ಇಟ್ಟಾರ ನೋಡ್ರಿ. ಶ್ರೀಜಾ ಅಂದ್ರೆ ಲಕ್ಷ್ಮಿ ಹೆಸರತ್ತ ಅರ್ಥ. ಅದು ಯಾವುದೇ ಒಂದು ಹೆಸರಿಟ್ರು ನಾವು ಅದರಿಂದ ಅರ್ಥಪೂರ್ಣವಾದ ಅರ್ಥಪೂರ್ಣ ಇದ್ರೆ ಅಂದ್ರೆ ಚಲೋ ಅಲ್ರಿ. ಹಾಗಾಗಿ ಶ್ರೀಜಾ ಅಂದ್ರೆ ಲಕ್ಷ್ಮಿ ಅಂತ. ಸೊ ಅದನ್ನ ಅವರು ಸಾಧ್ವಿ ಇಡಾಕತ್ತಾರ ಅಂತ ಹೇಳಿ ನಮ್ಗೆ ಎಲ್ಲರಿಗೂ ಗೊತ್ತಿದ್ರೆ ಏನೋ ಚೇಂಜ್ ಮಾಡ್ಬೋದಿತ್ರಿ.
ಮೊದಲೇ ಹೆಸರಿಟ್ರು.
ಎಲ್ಲರೂ ಹುಡುಕ್ಯಾಡಿ ನಾವು ಎಷ್ಟು ಜನ ಬೇರೆ ಬೇರೆದವ್ರಿಗೆ ಹೇಳ್ತೀವಲ್ಲ ಅಷ್ಟೊಂದು ಐಡಿಯಾ ಸಿಗ್ತಾವ, ಹೊಸ ಹೊಸ ಹೆಸರುಗಳು ಸಿಗ್ತಾವ. ಬಟ್ ನಮಗೆ ಗೊತ್ತಿದ್ದಿಲ್ಲಲ್ಲ, ನಮ್ಮ ನಾದ್ನಿಯವ್ರಿಗೆ ಅಷ್ಟೇ ಗೊತ್ತಿತ್ತು ಅದು ಏನು ಹೆಸರು ಇಡಾಕತ್ತಾರ ಅಂತೇಳಿ. ಸೊ ಅಲ್ಲೇ ತೊಟ್ಲ ಹಾಕಿಂದನ ಅದು ಹೆಸರು ಬದ್ರಿಂದನ ಗೊತ್ತಾಯ್ತು ನಮಗೆ ಸಾಧ್ವಿ ಇಟ್ಟಾರತ್ತ. ಸೊ ಚಂದ ಇತ್ರಿ ಅದನ್ನು, ಬಟ್ ಬ್ಯಾಡ ಅಂಥೇಳಿ ಹಾಗಾಗಿ ಶ್ರೀಜಾ ಅಂತೇಳಿ ಇಟ್ಟಾರ. ಸೊ ನಿಮಗೂ ಎಲ್ಲರಿಗೂ ಯಾವ್ದು ಹೆಸರು ಇಷ್ಟ ಆಯಿತು, ಶ್ರೀಜಾನ ಅಥವಾ ಸಾಧ್ವಿನ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನನಗೆ ಶ್ರೀಶಾ ಅಂತೇಳಿ ಇಷ್ಟ ಆಗಿತ್ತು ನೋಡ್ರಿ. ಶ್ರೀಶಾ ಮಸ್ತ್ ಐತ್ಲ ಹೆಸರು. ಶ್ರೀಜಾ ಶ್ರೀಶಾ ಎರಡು ಒಂದೇ ಥರ ಅನ್ನಿಸ್ತಾವ ಬಿಡ್ರಿ. ಬಟ್ ಶ್ರೀಶಾ ಅಂದ್ರೆ ವಿಷ್ಣುವಿನ ಅವತಾರ ಅತ್ತ, ವಿಷ್ಣುವಿನ ಹೆಸರತ್ತ. ಸೊ ಹಾಗಾಗಿ ಶ್ರೀಜಾ ಅಂತ ಹೇಳಿ ಇಟ್ರು. ಈ ಬೋರ್ಡ್ ಒಳಗೆ ನೋಡ್ರಿ ಇಲ್ಲಿ ಸಾಧ್ವಿ ಅಂತನೇ ಬರ್ದಾರ. ಹಾಗಾಗಿ ನೀವು ಯಾರು ಕನ್ಫ್ಯೂಷನ್ ಮಾಡ್ಕೋಬಾರ್ದು ಅಂತ ಹೇಳಿ ನಾನು ಅಡ್ವಾನ್ಸೇ ಕ್ಲಿಯಾರಿಟಿ ಕೊಟ್ಟೆ. ಇಲ್ಲಿ ಸಾಧ್ವಿ ಅಂತ ಐತಿ, ಬಟ್ ಪಾಪುಗೆ ಹೆಸರಿಟ್ಟಿದ್ದು ಶ್ರೀಜಾ ಅಂತ ಹೇಳಿ.
ಸೊ ಇವಾಗ ನೇಮ್ ರಿವೀಲ್ ಮಾಡಿದ್ರಲ್ಲ ಇವರೇ ನೋಡ್ರಿ ನಮ್ಮ ಮೈದ್ನ, ಆಮೇಲೆ ನಮ್ಮ ನೆಗೆಣಿ, ನಮ್ಮ ಮನೆಯವರ ಖಾಸ ತಮ್ಮ. ಆ್ಯಕ್ಚುಲಿ ಮೊದಲಿನ ವ್ಲಾಗ್ಸ್ ನೋಡೋರ್ಗೆ ಎಲ್ಲರಿಗೂ ಗೊತ್ತಿರ್ತದೆ, ಬಟ್ ಇವಾಗ ಭಾಳಷ್ಟು ವ್ಯೂವರ್ಸ್ ಅದಾರ ನನಗೆ, ಹಾಗಾಗಿ ಅವ್ರಿಗೆ ಹೇಳಾಕತ್ತೀನಿ. ಸೊ ನಮ್ಮ ಫ್ಯಾಮ್ಲಿ ನೋಡ್ರಿ ಇದೆಲ್ಲ, ಎಲ್ಲರೂ ಬಂದೀವಿ ಒಂದು ಕ್ರೋಸರ್ ಆಮೇಲೆ ಕಾರ್ ತೊಗೊಂಡು. ಭಾಳ ಜನ ಇಲ್ರಿ ಇದ್ರಾಗ, ಸ್ವಲ್ಪ ಜನ ಅಷ್ಟಿಗೆ ಬಂದೀವಿ ಎಲ್ಲರೂ. ಮತ್ತು ರೆಡ್ ಕಲರ್ ಸ್ಯಾರಿ ಏನು ಹಾಕೊಂಡಾರಲ್ಲ, ಹೆಸರಿಟ್ರಲ್ಲ ಆಗಲೇ, ಅವರು ನಮ್ಮ ಸ್ವಂತ ನಾದ್ನಿ. ಮತ್ತು ಈ ಕಡೆಯವರು ವರ್ಷ ಅಕ್ಕ ಇನ್ನೊಬ್ರು ನಾದ್ನಿ ರೀ, ಅಂದ್ರೆ ಎರಡನೇ ಮಾವ ಅವರ ಮಗಳು. ಈಗ ಎಲ್ಲಾರ್ದು ಮುಗೀತು. ಈಗ ಫೋಟೋ ಸೆಷನ್ ನೋಡ್ರಿ. ಪಾಪುಗ ಅಂತೂ ಫುಲ್ ಹೈರಾಣ ಮಾಡಿ ಇಟ್ಬಿಟ್ಟಿವಿ ನಾವಂತರೂ ಅವತ್ತು. ಎಲ್ಲಾರು ತೊಗೊಳ್ದು ಗೊಂಬೆ ಕಣ್ಣಂಗೆ ಕಾಣಕತ್ತಿದ್ಲು ಮೊದಲೇ. ಸೊ ಆಕೆಗೆ ತೊಗೊಳ್ದು ಎಲ್ಲರೂ ಫೋಟೋ ತೆಗೆಸ್ಕೊಳ್ಳೋದೇ ಮಾಡೀವ್ರಿ ಆಕೆ ಜೊತೆ. ಆಕೆ ಅಂತೂ ಅಳಾಕತ್ತಿದ್ದಿಲ್ಲ, ಕಣ್ಣು ಮುಚ್ಕೊಂಡು ಕೂತ್ ಮಲ್ಕೊಂಡ್ಬಿಟ್ಟಿದ್ಲು, ಸುಮ್ಮನೆ ನಿದ್ದೆನೇ ಮಾಡತ್ತಿದ್ಲು ಆಕಿ. ಸೊ ಅದು ಎತ್ಕೊಂಡು ಎತ್ಕೊಂಡು ಎಲ್ಲರೂ ಫೋಟೋ ತೆಗೆಸ್ಕೊಳಕತ್ತೀವಿ. ಆ್ಯಂಡ್ ಇದು ನನ್ನ ಪುಟ್ಟ ಕುಟುಂಬ ನೋಡ್ರಿ. ನಾನು, ನನ್ನ ಹಸ್ಬೆಂಡ್, ಆಮೇಲೆ ನನ್ನ ಮುದ್ದು ಬಂಗಾರ ನನ್ನ ಮಗ, ಮತ್ತು ಅದ್ರ ಜೊತೆಗೆ ನನ್ನ ಮಗಳು ಕೂಡ ಅದಾಳ ಈಗ. ಸೊ ನಾಲ್ಕು ಜನ ಸೇರಿ ಫೋಟೋ ತೆಗೆಸ್ಕೊಳಕತ್ತೀವಿ. ಹೆಂಗೈತಿ ಈ ಒಂದು ನಮ್ಮ ಪುಟ್ಟ ಫ್ಯಾಮ್ಲಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇಷ್ಟೊತ್ತನ ಎಲ್ಲರೂ ಒಬ್ಬೊಬ್ಬರೇ ಬಂದು ಪಾಪು ಜೊತೆ ಫೋಟೋ ತೆಗೆಸ್ಕೊಂಡ್ರು. ಎಲ್ಲರೂ ಬಂದೀವಿ ನೋಡ್ರಿ. ನಮ್ಮ ನೆಗಣಿ ಜ್ಯೋತಿ ಬಂದಾಳ, ನಮ್ಮ ನೆಗಣಿ ಸೋನಾಲಿ ಬಂದಾಳ, ಅಷ್ಟೂರು ಬಂದು ಫೋಟೋ ತೆಗೆಸ್ಕೊಂಡ್ರು. ಈಗ ನೆಕ್ಸ್ಟ್ ನೋಡ್ರಿ ಅತ್ತಿಗಳು ಸರದಿ. ಅತ್ತಿಗಳು ನೋಡ್ರಿ, ಇವ್ರು ಪಾಪುಗೆ ಅತ್ತಿ ಆಗೋರು ಮೂರು ಜನ, ಅಂದ್ರೆ ನಮ್ಮ ನಾದ್ನಿಗಳು ಮೂರು ಜನ, ಹೆಣ್ಮಗಳು ಅತ್ತೀವಲ್ಲ ಅವರು. ಸೊ ಅವರು ತೆಗೆಸ್ಕೊಳತ್ತಾರ. ಒಬ್ಬೊಬ್ಬರೇ ಬಂದು ಎಲ್ಲರೂ ಫೋಟೋ ಶೂಟ್ ಮಾಡ್ಕೊಳಕತ್ತಾರ. ಭಾಳಷ್ಟು ಜನ ಅದಾರ ನೋಡ್ರಿ, ಮನೆ ಫುಲ್ ಆಗಿತ್ತು. ನಾವು ಒಂದಿಷ್ಟು ಜನ ಹೋಗಿವಿ ಎರಡು ಗಾಡಿ ತೊಗೊಂಡು. ಸೊ ಅವ್ರ ಮನ್ಯಾಗೂ ಭಾಳಷ್ಟು ಜನ ಅದಾರ.
ಸಂತೋಷಣ್ಣ.
ಈಗ ನೆಕ್ಸ್ಟ್ ನೋಡ್ರಿ ನಮ್ಮ ಪೂರ್ತಿ ಫ್ಯಾಮ್ಲಿ, ಇದು ಕಂಪ್ಲೀಟ್ ಫ್ಯಾಮ್ಲಿ ಅಂತ ಹೇಳ್ಬೋದು. ನಮ್ಮ ಅತ್ತಿ ಮಾವ, ಆಮೇಲೆ ನಾನು, ನನ್ನ ಹಸ್ಬೆಂಡ್, ನಮ್ಮ ಮೈದ್ನ, ನಮ್ಮ ನೆಗಣಿ, ಅದ್ರ ಜೊತೆಗೇನೆ ನನ್ನ ಮಗ ಮತ್ತು ಈಗ ಆ್ಯಡ್ ಆಗ್ತಿರುವಂಥ ಪಾಪು ನನ್ನ ಮಗಳು. ಸೊ ಎಲ್ಲರೂ ಸೇರಿ ಈಗ ನಾವು ಫ್ಯಾಮ್ಲಿ ಫೋಟೋ ಶೂಟ್ ಮಾಡ್ಕೊಳಕತ್ತೀವಿ.
ಶೀನೆ.
ಇಕ್ಕಿ ಪೌಡರ್ ಇಲ್ಲ, ಬರೋಬ್ಬರಿ ಮ್ಯಾಚಿಂಗ್ ಐತಿ. ಸ್ವಲ್ಪ.
ಜಬಿ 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 ಜಬಿ.
ಆ್ಯಂಡ್ ಇವಾಗ ನೆಕ್ಸ್ಟ್ ನೋಡ್ರಿ ಪವಿತ್ರ ಅವರ ಕಾಕ ಇವರು. ಆ್ಯಕ್ಚುಲಿ ಅವ್ರದ್ದು ದೊಡ್ಡ ಕುಟುಂಬನೇ ಐತಿ, ನಾಲ್ಕು ಜನ ಅಣ್ಣ ತಮ್ಮ ರೀ ಅವ್ರು ಪವಿತ್ರ ಅವ್ರ ಪಪ್ಪಾಗ. ಇವರು ಪವಿತ್ರ ಅವ್ರ ಪಪ್ಪ ನೋಡ್ರಿ, ಈಗ ಫೋಟೋ ತೆಗೆಸ್ಕೊಳಕತ್ತಾರಲ್ಲ ಆ ಪವಿತ್ರ ಅವರ ಪಪ್ಪ. ಸೊ ಅವರಿಗೆ ಮೂರು ಜನ ಅಣ್ಣ ತಮ್ಮ ಅದಾರ. ಅವ್ರದ್ದು ನಮ್ಗತೆ ನೋಡ್ರಿ ಫುಲ್ ದೊಡ್ಡ ಕುಟುಂಬನೇ ಐತೆ ಅಂತ ಹೇಳ್ಬೋದು. ಎಲ್ಲರೂ ಕೂಡಿ ಇರ್ತಾರೆ. ಮತ್ತು ಈ ಕಡೆ ಏನು ಬಂದು ನಿಂತಾರಲ್ಲ aunty pink colour sari, so ಅವರು ಪವಿತ್ರ ಅವರ ಮಮ್ಮಿ ನೋಡ್ರಿ. ಮಮ್ಮಿ ಪಪ್ಪ ಈಗ ಮೊಮ್ಮಗಳ ಜೊತೆ ಅವರು ಫೋಟೋ ತೆಗೆಸ್ಕೊಳಕತ್ತಾರ. ಫೈನಲಿ ಎಲ್ಲ ಫಂಕ್ಷನು ಮುಗೀತು. ಈಗ ನೆಕ್ಸ್ಟ್ ಊಟ ಮಾಡಾಕತ್ತೀವಿ ನೋಡ್ರಿ. ಅಡ್ಗೆ ಮನ್ಯಾಗೆ ಮಾಡಿದ್ರಂತ ಎಲ್ಲರೂ ಸೇರಿ ಅಡ್ಗೆ ಮಸ್ತಾಗಿತ್ತು ನೋಡ್ರಿ. ಆಮೇಲೆ ವೆರೈಟಿನೂ ಭಾಳ ಮಾಡಿದ್ರು ನೋಡ್ರಿ. ಎರಡು ಥರ ಪಲ್ಯ, ಚಪಾತಿ, ಖಡಕ್ ರೊಟ್ಟಿ, ಮೊಸರು, ಹಿಂಡಿ ಮತ್ತು ಸ್ವೀಟ್ಸ್, ಅನ್ನ, ಸಾಂಬಾರು ಇಷ್ಟೆಲ್ಲ ಮಾಡಿದ್ರು ಮನೆ ಒಳಗೆ. ಎಷ್ಟು ಕೆದ್ದಾರ ಯಾರಿಗೆ ಗೊತ್ತ್ರಿ, ಅವ್ರದ್ದು ಫ್ಯಾಮ್ಲಿನೂ ದೊಡ್ಡದೈತ್ಲ, ಹಾಗಾಗಿ ಎಲ್ಲಾನು ಮನೆ ಒಳಗೆ ಮಾಡ್ಯಾರ. ಮಸ್ತ್ ಆಗೈತ್ರಿ ಅಡ್ಗೆ ಅಂತೂ. ಸೊ ಈಗ ಎಲ್ಲರೂ ಊಟ ಮಾಡತ್ತೀವಿ, ಬರ್ರಿ ನೀವು ಎಲ್ಲರೂ ಊಟ ಮಾಡೋಣ ಅಂತ.
ಬದ್ನಿಕಾಯಿ, ಉಸುಳಿ, ಮತ್ತು ಇದು ಬಟಾಟೆ ಪಲ್ಯ, ಮಿಕ್ಸ್ ಬಾಜಿನೂ ಬೇಡತ್ತ. ಮಿಕ್ಸ್ ಬಾಜಿ ಒಂದ, ಪನ್ನೀರ್ ಒಂದು ಅಂತ ಅಂದಿರ ನಾ. ಅದು ಬೇಡ ಅಂದ, ಅದು ಬೇಡ ಅಂದಂದ ಚಲೋ ಬಿಟ್ರ ಲಾಸ್ಟಿಗೆ ಚಲೋ ಬಿಟ್ರ. ಮಲಾಯಿ ಕೋಫ್ತಾ ಆಗಲ್ಲ ಅಂದ ಅವ.
ಎಷ್ಟು ನಾರ್ಮಲ್ ಆಕತ್ತ ಅಷ್ಟು ಟೇಸ್ಟ್ ಆಕತ್ ಮಸ್ತ್.
ಅದೇ ಚನಾ ಮಸಾಲ ಮತ್ತು ಪನ್ನೀರ್ ರೀ. ಮತ್ತು ರೊಟ್ಟಿ.
ಎಲ್ಲಾರ್ದು ಊಟ ಆದ ಕೂಡಲೇ ಒಂದು ಸ್ವಲ್ಪ ಹೊತ್ತು ಬಂದು ಹೊರಗೆ ಕೂತಿದ್ದೀವಿ ನೋಡ್ರಿ ಮಾತಾಡ್ಕೋತ ಎಲ್ಲರೂ. ಅವ್ರದ್ದು ಹೊಲ್ದಾಗ ಐತೆ ನೋಡ್ರಿ ಮನಿ, ಹೊಲ ಇದ್ದವ್ರು ಅದಾರ ಅವರು. ಸೊ ಹೊಲ್ದಾಗ ಐತೆ ಮನಿ. ಸೊ ಅಲ್ಲಿ ಅಂತೂ ನೇಚರ್ ಭಾಳ ಚಂದ ಇತ್ತು ನೋಡ್ರಿ, ಬಿಟ್ಟು ಬರೋಕ್ಕೆ ಆಗಲಾಗಿತ್ತು, ಅಷ್ಟೊಂದು ಚಂದ ಅನ್ಸಾಕತ್ತಿತ್ತು ನಮಗೆಲ್ಲ ಈ ಥರ ವಾತಾವರಣ ನೋಡಾಕ. ನಮ್ಮ ಊರಾಗ ಎಲ್ಲಿ ಸಿಗ್ತಾವ ಹೇಳ್ರಿ ಈ ಥರ ಎಲ್ಲ ಗಿಡಗಳೇ ಕಾಣ್ಸಂಗಿಲ್ಲ ನಮ್ಮ ಬಿಜಾಪುರ್ನಾಗ ಅಂತೂ ಈ ಥರ ಹೊಲ ಎಲ್ಲಿ ಸಿಗ್ಬೇಕ್ರಿ. ಸೊ ಅಲ್ಲಿ ನೋಡಿ ಭಾಳ ಖುಷಿ ಅನ್ಸತ್ತಿತ್ತು ನಮಗೆ. ಮತ್ತು ಇವ್ರದ್ದು ದ್ರಾಕ್ಷಿ ತೋಟನೂ ಐತಿ, ಬಟ್ ಅಲ್ಲಿ ಒಳಗೆ ಹೋಗ್ಬೇಕಂದ್ರೆ ಆ ಟೈಮ್ ಒಳಗೆ ಮಳೆ ಇತ್ತು ರೀ, ಫುಲ್ ಮಳೆ ಬಂದಿತ್ತು. ಸೊ ಹಾಗಾಗಿ ಎಲ್ಲ ಪೂರ್ತಿ ರಾಡಿ ರಾಡಿ ಆಗೈತೆ ಅಂತ ಹೇಳಿ ಅಲ್ಲಿ ಒಳಗೆ ಹೋಗಲಿಲ್ಲ ನಾವು. ಬರೀ ಹೊರಗಡೆಯಿಂದ ಒಂದಿಷ್ಟು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿನಿ. ಅಲ್ಲಿ ಕಾಣಿಸತ್ತಿತ್ತಲ್ಲ ಅದೇ ನೋಡ್ರಿ ದ್ರಾಕ್ಷಿ ತೋಟ ಎಲ್ಲ. ಸೊ ಈ ಥರ ಐತೆ ಅವ್ರ ಮನೆ ಕಡೆ ಎಲ್ಲಾನು, ಹೊಲ್ದಾಗ ಐತೆ ಅದು ಮನೆ. ಸೊ ಮಸ್ತ್ ಐತೆ ನೋಡ್ರಿ ಟೋಟಲಿ ಹೇಳ್ಬೇಕಂದ್ರೆ. ವಾತಾವರಣ ಅಂತೂ ಭಾಳ ಚಂದ ಇತ್ತು. ಹುಡುಗರು ನೋಡ್ರಿ ಅಲ್ಲಿ ನಮ್ಗೆ ಒಯ್ಯಾಕ ಎಲ್ಲಾರ್ಗಿ ಹೂವು ಹರಿದರ್ದು ಕೊಡಾಕತ್ತಾರ.
ಇಲ್ಲ ಅಲ್ಲೇ. ಸೊ ಫೈನಲಿ ಎಲ್ಲ ಮುಗಿಸ್ಕೊಂಡು ನಮ್ಮ ಊರಿಗೆ ನಾವು ಹೋಗಾಕ ರೆಡಿ ಆದೀವಿ ನೋಡ್ರಿ. ಎಲ್ಲಾರು ಹೊಂಟೀವಿ. ಹಿಂದ್ಗಡೆ ಕಾರ್ ಒಳಗೆ ಗಂಡ್ಮಕ್ಳು ಇದ್ರು, ಎಲ್ಲಾರು ಬರಾತಿದ್ರು. ನಮ್ಮ ಮನೆಯವರು, ನಮ್ಮ ಮೈದ್ನವ್ರು ಎಲ್ಲಾರು ಬರಾತಾರ. ನೆಕ್ಸ್ಟ್ ಇಲ್ಲಿ ಕ್ರೋಸರ್ ಒಳಗೆ ನಾವೆಲ್ಲರೂ ಕೂತಿದ್ವಿ ನೋಡ್ರಿ. ಹಿಂದಂತ್ರು ನಾನು, ಜ್ಯೋತಿ, ನಮ್ಮ ನಾದ್ನಿಗಳು ಎಲ್ಲರೂ ಕೂತಿದ್ವಿ. ಮುಂದ್ಗಡೆ ದೊಡ್ಡೋರು ಕೂತಿದ್ರು, ನಡು ಎಲ್ಲ ಅತ್ತಿಗಳು. ಸೊ ಈ ಥರ ಎಂಜಾಯ್ ಮಾಡ್ಕೋತ ನಾವು ಹೊಂಟೀವಿ. ಅಲ್ಲಿ ಹೋಗುವಾಗ ಕಬ್ಬಿನ ತೋಟ ಅದು ಅದಾವ್ರಿ ಮುಂದೆ ಹೋದಂಗೆ. ಸೊ ಅವ್ರಿಗೆ ಡ್ರೈವರಿಗೆ ಹೇಳಾತಿದ್ವಿ ನಾವು ಅಡ್ವಾನ್ಸಿ, ಅಲ್ಲಿ ಮುಂದೆ ನಿಂದ್ರಿಸ್ರಿ, ಫೋಟೋ ಶೂಟ್ ಮಾಡ್ಕೋತೀವಿ ನಾವು ಅಂತೇಳಿ. ಇಲ್ಲೇ ದ್ರಾಕ್ಷಿ ತೋಟದೊಳಗೆ ಹೋಗ್ಬೇಕಂದ್ರೆ ರಾಡಿ ಇತ್ತಲ್ಲ ಫುಲ್, ಹಾಗಾಗಿ ಹೋಗಲಿಲ್ಲ. ಸೊ ಮುಂದೆ ಹೋಗೋಣ ಒಂದು ಸ್ವಲ್ಪ ಎಲ್ಲ ಅಲ್ಲಿ ಕ್ಲೀನ್ ಐತೆ ಅಂದ್ರೆ ಮಳೆ ಅದು ಆಗಿಲ್ಲ ಜಾಸ್ತಿ, ಅಲ್ಲಿ ರಾಡಿ ಇಲ್ಲ ಅಂತಂದ್ರು. ಹಾಗಾಗಿ ಅಲ್ಲೇ ನಿಂದ್ರಿಸ್ತೀನಿ ಅಂತ ಹೇಳಿ ಫೈನಲಿ ಒಂದು ಸ್ವಲ್ಪ ಮುಂದೆ ಬಂದು ಕಬ್ಬಿನ ತೋಟದೊಳಗೆ ನಿಂದ್ರಿಸಿ ಫೋಟೋ ತೆಗೆಸ್ಕೊಳಕತ್ತೀವಿ ನೋಡ್ರಿ. ಎಲ್ಲ ಫಂಕ್ಷನ್ ಅಂತೂ ಮಸ್ತ್ ಆಯಿತು. ನಾಮಕರಣ ಹೆಸರನ್ನು ಚಂದ ಇಟ್ವಿ. ಹೆಂಗೆ ಅನಿಸ್ತು ನಿಮಗೂ ಅಂತ ಕಮೆಂಟ್ ಮಾಡಿ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಲ್ಲಿ ನೋಡ್ರಿ ಹಿಂದ್ಗಡೆ ಕಾರ್ ಒಳಗೆ ಏನದು ಚಿನ್ನರ ಫ್ಯಾಮ್ಲಿ ಕರ್ಕೊಂಡು ಹೊಂಟಾರಿ, ಚಿನ್ನರ ಚಿಲ್ಪಿಲಿಗಳಿಗೆ. ಅಂದ್ರೆ ನನ್ನ ಮಗ ವಿರಾಜ, ಆಯುಷ್, ಸೊ ಎಲ್ಲರೂ ಹೊಂಟಾರ ನೋಡ್ರಿ. ಸಣ್ಣ ಹುಡುಗರಿಗೆಲ್ಲ ಹಿಂದೆ ಗಂಡ್ಮಕ್ಳ ಕಡೆ ಕೊಟ್ಬಿಟ್ಟಿವಿ, ಅವ್ರು ಹೊಂಟಾರಷ್ಟ್ರು. ಮುಂದೆ ಕ್ರೋಸರ್ ಒಳಗೆ ನಾವು ಅಷ್ಟೇ ಇದೀವಿ. ಫೋಟೋಶೂಟ್ ಮಾಡ್ಕೊಂಡ್ವಿ. ಮಾಡ್ಕೊಂಡು ನೆಕ್ಸ್ಟ್ ಈಗ ಗಾಡಿ ಹತ್ತಿ ನಮ್ಮೂರಿಗೆ ನಾವು ಹೊಂಟೀವಿ ನೋಡ್ರಿ. ಹೆಂಗೆ ಅನ್ನಿಸ್ತು ಇವತ್ತಿನ ವಿಡಿಯೋ ಅಂತ ಹೇಳ್ರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡಕತ್ತಿದ್ರಿ ಅಂದ್ರೆ ಪ್ಲೀಸ್ ಎಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗ್ಸುನು. ಸಿಗ್ತೀನಿ ರೀ ಇದೇ ರೀತಿಯಾದಂಥ ಇನ್ನೂ ಒಳ್ಳೆಯ ಹೊಸ ವಿಡಿಯೋ ಜೊತೆಯಲ್ಲಿ.